ಗ್ರ್ಯಾಂಡ್ ಫಿನಾಲೆಗೆ ಹತ್ತಿರವಾಗುತ್ತಿದೆ ಬಿಗ್ ಬಾಸ್ ಸೀಸನ್ ಹನ್ನೊಂದು. ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ಗುತ್ತಿದೆ ಬಿಗ್ ಬಾಸ್. ಕ್ಯಾಪ್ಟನ್ ಹನುಮಂತನನ್ನು ಬಿಟ್ಟು ಉಳಿದ ಏಳು ಸ್ಪರ್ಧಿಗಳು ನಾಮಿನೇಟ್. ಕನ್ನಡದ big reality show Bigg Boss season ಹನ್ನೊಂದು ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಡಲು ಸಜ್ಜಾಗಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಎಂಟು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ಎಂಟು ಸ್ಪರ್ಧಿಗಳಲ್ಲಿ ಕ್ಯಾಪ್ಟನ್ ಹನುಮಂತನನ್ನು ಬಿಟ್ಟು ಉಳಿದ ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ನಾಮಿನೇಷನ್ನಿಂದ ಪಾರಾಗಲು ಕಾಲ ಕಾಲಕ್ಕೆ ಟಾಸ್ಕ್ ಅನ್ನು ನೀಡಲಿದ್ದಾರೆ. ಈ ಟಾಸ್ಕ್ನಲ್ಲಿ ಅತಿ ಹೆಚ್ಚು ಅಂಕವನ್ನು ಗಳಿಸಿದವರು ನಾಮಿನೇಷನ್ನಿಂದ ಪಾರಾಗಲಿದ್ದಾರೆ. ಇನ್ನು ಇದಕ್ಕೂ ಮೊದಲು ಬಿಗ್ ಬಾಸ್ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದ ಹನುಮಂತಗೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಏಳು ಸ್ಪರ್ಧಿಗಳಲ್ಲಿ hanumanta ಆಯ್ಕೆ ಮಾಡಿದ ಸ್ಪರ್ಧಿ ಇಡೀ ವಾರ ತಮ್ಮ ಪ್ರತಿಸ್ಪರ್ಧಿಯನ್ನು ಸೆಲೆಕ್ಟ್ ಮಾಡುವ ಅವಕಾಶವನ್ನು ಪಡೆದುಕೊಳ್ಳಲಿದ್ದಾರೆ ಎಂದು ಹೇಳಿದ್ದರು. ಎಲ್ಲ ಸ್ಪರ್ಧಿಗಳು ಹನುಮಂತನ ಮುಂದೆ ಹೋಗಿ ನೀವು ನನ್ನ ಹೆಸರನ್ನು ಹೇಳಿದರೆ ನನಗೆ ಸಹಾಯ ಆಗುತ್ತೆ ಅಂತ ಮನವೊಲಿಸಿದ್ದರು. ಆದ್ರೆ ಅಂತಿಮವಾಗಿ hanumanta ಈ ಅಧಿಕಾರವನ್ನು ಭವ್ಯ ಗೌಡಗೆ ಕೊಟ್ಟಿದ್ದಾರೆ. ಹನುಮಂತನ ನೇರವಾದ ನಿರ್ಧಾರಕ್ಕೆ ಮನೆ ಮಂದಿ ಶಾಕ್ ಆಗಿದ್ದಾರೆ. ಎಷ್ಟು ಚಾಲಾಕಿ ಇದ್ದಾನೆ ಹನುಮಂತ್, ಸರಿಯಾಗಿರೋ ನಿರ್ಧಾರವನ್ನೇ ತೆಗೆದುಕೊಂಡು ಭವ್ಯಾಗೆ ಆಯ್ಕೆ ಮಾಡಿದ್ದಾನೆ ಅಂತ ಮಾತಾಡಿಕೊಂಡಿದ್ದಾರೆ.